ಫ್ರೆಂಡ್, ಬದನೆಕಾಯಿ ಗೊಜ್ಜು ಮಾಡೋಕ್ಕೆ ನಾನು ಬದನೆಕಾಯಿ ಸುಡೋಕ್ಕಿಟ್ಟಿದ್ದೀನಿ. ಮೂರು ಬದನೆಕಾಯಿ ಬಿಸಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಆ ಕಡೆ ಊರ ಕಡೆಗಾದರೆ ಒಲೆ ಮೇಲೆ ಸುಡ್ಬೋದಾಗಿತ್ತು, ಬಟ್ ಇಲ್ಲೆಲ್ಲಿ ಒಲೆ ಗಿಲೆ ಅಂತ ಗ್ಯಾಸ್ ಮೇಲೆ ಮೂರು ಬದನೆಕಾಯಿ ಸುಡ್ತಾಯಿದ್ದೀನಿ. ಇವತ್ತು ಸಂಜೆ ರೊಟ್ಟಿ ಬದನೆಕಾಯಿ ಗೊಜ್ಜು ಸಾಕದಾಗಿರುತ್ತೆ ಮಾತ್ರ. ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ. ಏನಾದರೂ ತಪ್ಪಿದರೆ ಸರಿ ಅಂತ ಹೇಳಿ, ಸ ಇಲ್ಲ ಸರಿಯಾಗಿ ಬಂದಿಲ್ಲ ಅಂದರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳಿ, ತಿಳಿಲಿಲ್ಲ ಅಂದರೆ ತಿಳಿಸಿ ಹೇಳಿ. ಏನು ಫ್ರೆಂಡ್, ನನ್ನ ಸಾಂಬಾರಿದೆ, ಮಳೆ ಬರ್ತೈತೆ. ಆ್ಯಕ್ಚುಲಿ ಮಳೆ ಇವತ್ತು ಸಖತ್ತಾಗಿ ಬರ್ತೈತೆ ಮಳೆ. ಓಕೆ, ಇದು ಚೆನ್ನಾಗಿದಾಗಲಿ. ನೋಡಿ ಫ್ರೆಂಡ್, ನಾನು ಮೂರು ಬದನೆಕಾಯಿನೂ ಸುಟ್ಟಿದ್ದೀನಿ. ಮತ್ತು ನನಗೆ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೊಟೊ. ನಮ್ಮ ಕಡೆ ಏನು ಮಾಡ್ತಾರೆ ಗೊತ್ತೇನ್ರಿ, ಇದನ್ನು ಸುಲಿದ್ಬಿಟ್ಟು ಮಾಮೂಲಿ ಹಸಿ ಈರುಳ್ಳಿನೇ ಹಾಕ್ತಾರೆ. ನಾನು ಫ್ರೈ ಮಾಡಾಕ್ತೀನಿ, ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಸಿಪ್ಪೆ ಸುರ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್, ಎಣ್ಣೆ ಕಾಯ್ದಿದೆ, ಜೀರಿಗೆ ಹಾಕ್ತಾ ಇದ್ದೀನಿ. ಆ ನಂತರ ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಆ ನಂತರ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ. ಆ ನಂತರ ಬೆಳ್ಳುಳ್ಳಿ, ಕರಿಬೇವು ಹಾಕ್ತಾ ಇದ್ದೀನಿ. ಮಸ್ತಿರುತ್ತೆ. ಈ ಥರ ಮಾಡ್ತೀನಿ ನಾನು. ಊರ್ ಕಡೆಗಾದ್ರೆ ಮಾಮೂಲಿ ಹಸಿದೆ ಹಂಗೆ ಕೂಟ ಹಂಗೆ ಮಾಡ್ತಾರೆ. ಅದು ಥರನೂ ಚೆನ್ನಾಗಿರುತ್ತೆ, ಇದು ಇದು ಕೂಡ ಚೆನ್ನಾಗಿರುತ್ತೆ. ಇದು ಅನ್ನ ಜೊತೆಗೂ ಸಖತ್ತಾಗಿರುತ್ತೆ, ಚಪಾತಿ ಜೊತೆಗೂ ಸೂಪರ್, ರೊಟ್ಟಿ ಜೊತೆಗೂ ಸೂಪರ್. ಇದು ಸ್ವಲ್ಪ ಬಾಡ್ಸ್ಕೊಂಡ್ಬಿಡೋಣ, ಇದು ಫ್ರೈ ಮಾಡ್ಕೊಂಡ್ಬಿಡೋಣ ಅಂತ ಸ್ವಲ್ಪ ಹೊತ್ತು. ಇವಾಗ ಅದು ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ತೀನಿ, ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ನಾನು ಸ್ವಲ್ಪ ಫ್ರೈ ಆಗಕ್ಕೆ ಉಪ್ಪು ಹಾಕೊಂಡಿದ್ದೀನಿ. ಸಖತ್ತಾಗಿರುತ್ತೆ ಮಾತ್ರ. ಈ ಥರ ಗೊಜ್ಜು ಏನಂತಾರಪ್ಪ ನಮ್ಮ ಕಡೆಗೆ ಏನಂತಾರೆ, ಈ ಕಡೆ ಗೊಜ್ಜು ಅಂತೀರಿ, ಆ ಕಡೆ ಏನಂತಾರೆ ಅದು ಹೇಳಕ್ಕೆ ಬರಲ್ಲ ನನಗೆ.
ಬದನೆಕಾಯಿಗೆ ಅದಕ್ಕೇನಂತಾರ, ಸುಟ್ಟ ಬದನೆಕಾಯಿ ಅಂತಾರ.
ಹಾ, ಸ್ವಲ್ಪ ಬದ್ನಿಕಾಯಿ. ನೆಕ್ಸ್ಟ್ ನಾ ಹಾಕ್ತಾ ಇದ್ದೀನಿ ನೋಡ್ರಿ. ಎಷ್ಟು ಬೇಕೋ ಅಷ್ಟು ಖಾರ ನೋಡ್ಕೊಂಡು ಹಾಕೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಕು. ನಾನು ಇಷ್ಟೇ ತಿನ್ನೋದು. ಸ್ವಲ್ಪ ಬಾಡ್ಕೊಂಡ್ಬಿಡೋಣ. ಹಾ, ಸುಮ್ಮನೆ ಹೆಲ್ದಿ ಫುಡ್ ಇದು ಅಲ್ರಿ.
ಹ್ಮ್.
ಇವಾಗ ನೋಡ್ರಿ, ನಾನು ಸುಟ್ಟು ಬದ್ನಿಕಾಯಿ ಹಾಕ್ತಾ ಇದ್ದೀನಿ. ಜಾಸ್ತಿ ಮೆತ್ತಗೆ ಮಾಡ್ಕೊಂಡಿಲ್ಲ, ಸ್ವಲ್ಪ ಗಟ್ಟಿನೇ ಇರಲಿ ಅಂತ. ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿ ಜೊತೆಗೆ. ಅದಕ್ಕೆ ನೀರು ಹಾಕೋದೇನು ಬೇಡ ಅನ್ಕೋತೀನಿ ನಾನು, ಹಿಂಗೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ ಇದು. ಗಮ್ಮಂತ ಲಾಸ್ಟ್ ಕೊತ್ತಂಬರಿ ಒಂದು ಹಾಕಿ ಬಿಟ್ಬಿಟ್ರೆ ಸೂಪರ್. ನಮ್ಮ ಬದ್ನಿಕಾಯಿ ಗೊಜ್ಜು ರೆಡಿ. ಬೇಕಾದ್ರೆ ನೀರು ಹಾಕೋಬೋದು. ಸೊ ನಾ ಹಿಂಗೆ ಮಾಡ್ತಿದ್ದೀನಿ ನೋಡ್ರಿ, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ ಇದು. ಈ ಥರನೂ ಮಾಡ್ಬೋದು, ಹಸಿ ಈರುಳ್ಳಿ ಹಸಿ ಉಳ್ಳಾಗಡ್ಡಿನೂ ಹಾಕ್ಬೋದು. ಬದ್ನೆಕಾಯಿ ಗೊಜ್ಜು ರೆಡಿ ಆಗೈತಿ, ರೊಟ್ಟಿನೂ ರೆಡಿ ಆಗೈತಿ. ಇವಾಗ ಊಟನೂ ಮಾಡಬೇಕು, ಬರ್ರಿ ಊಟ ಮಾಡೋಣ. ಸಕ್ಕತ್ತಾಗೈತೆ ಮಾತ್ರ, ನನಗಂತೂ ತುಂಬ ಇಷ್ಟ ಆಗೈತಿ. ನೋಡೋಣ, ನಿಮ್ಮ ಎದುರುಗಡೆನೇ ಒಂದು ಸ್ವಲ್ಪ ಟೇಸ್ಟ್ ಮಾಡೇ ಬಿಡೋಣ ಅಂದ್ಕೊಂಡಿದ್ದೀನಿ. ಸಕ್ಕತ್ತಾಗೈತೆ. ಹಾಂ ಹ್ಞೂ ಹಿಂಗೆ ಹಿಡ್ಕೊಂಡೆ ನಿಜ ಇದು ಯಾವಾಗ ತಿಂತೀನಿ ಅನ್ನಂಗೆ ಆಗಿತ್ತು ನಂಗೆ ರೊಟ್ಟಿ. ಸ್ವೀಟು ಸ್ವೀಟ್ ಆಗಿತ್ತು, ಸೂಪರಾಗೈತೆ. ನೀವು ಈ ಥರ ಮಾಡಿ. ಹಾಗೆ ಪಾತ್ರೆ ಎಲ್ಲ ತೊಳಿಬೇಕು, ಮತ್ತೆ ಸಿಗ್ತೀನಿ ನಿಮ್ಗೆ. ಊಟ ಮಾಡಿ ಬೇಗ ಬೇಗ, ಹೊಟ್ಟೆ ಹೆಚ್ಚುತ್ತೈತೆ. ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡ್ರಿ. ಇದು ನಿನ್ನೆ ಚಿತ್ರಾನ್ನ ಮಾಡ್ಕೊಂಡಿದ್ದೀರಿ. ಇದು ಖಾರಬಳ್ಳಿ ಅಂದರೆ ಇದು ಶೇಂಗಾ ಸಾಂಬಾರು ಥರ ಇದು ರೈಸ್ ಮಾಡ್ಕೊಂಡಿದ್ದೀನಿ. ಆನಂತರ ನಿನ್ನೆ ಸಾಂಬಾರಿದೆ. ಇಲ್ಲೊಂದು ಮುದ್ದೆ ಮಾಡ್ತಾಯಿದ್ದೀನಿ, ಅವರಿಗೆ ನನಗೆ ಎರಡು ಮುದ್ದೆ ಮಾಡ್ಕೊತಾ ಇದ್ದೀನಿ. ನೀರು ಕುದಿಯೋಕೆ ಇಟ್ಟಿದ್ದೀನಿ. ನೀರು ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಅದು ನೀರು ಕುದ್ದ ತಕ್ಷಣ ಆಮೇಲೆ ಹಿಟ್ಟು ಹಾಕಬೇಕು. ಮುದ್ದೆ ಅಂತೂ ರೆಡಿ ಆಯಿತು. ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಯಾಕಂದ್ರೆ ಚೆನ್ನಾಗಿರುತ್ತೆ. ನೆನ್ಸ್ಕೊಳಕ್ಕೆ ಎರಡು ಹಪ್ಪಳ ಕರೆದಿದ್ದೀನಿ. ನನ್ನ ಮುದ್ದೆ ಇಷ್ಟೇ ಇಷ್ಟೇ ಸಾಕು ನನಗೆ, ಇಷ್ಟೇ ಮುದ್ದೆ. ಬರೀ ಅವ್ರಿಗೆ ಕೊಡೋಣ, ಹೆಂಗಾಗಿದೆ ಅಂತ ಅವ್ರು ಕೇಳೋಣ. ಹೆಂಗಾಗ್ಯದ ಮುದ್ದೆ?
ಸಾರು ಮುದ್ದೆ ಸಾರು ಭಾರಿ ಅದ. ಹ್ಞೂ.
ನಿಜ ಚೆಂದಾಗ್ಯದ.
ಮುದ್ದೆ ಸಾಂಬಾರು ಚಂದ.
ಹ್ಞೂ ನೀ ಕೇಳಿದಂತ ನಾ ಮಾಡೀನಿ, ಇಲ್ಲಾಂದ್ರೆ ಸಂಜೆಗೆ ದೋಸೆ ಮಾಡ್ಬೇಕಂದ ಇದೆ, ರಾಗಿ ದೋಸೆ ಮಾಡ್ಬೇಕಂದ. ಮತ್ತು ನೀವು ಮುದ್ದೆ ಕೇಳ್ದಲ್ಲ, ಅದಕ್ಕೆ ಮುದ್ದೆ ಮಾಡಿದೆ. ಇವಾಗ ಶುಕ್ರವಾರ ಬೇರೆ ಫ್ರೆಂಡ್, ರೊಟ್ಟಿ ಮಾಡಲ್ಲ ನಾವು.
ಹ್ಞೂ.
ಸೊ ಅದಕ್ಕೋಸ್ಕರ ಚಪಾತಿ ಹಿಟ್ಟು ಅದಕ್ಕೆ ರಾಗಿ ಮುದ್ದೆ ಎಲ್ಲ ರಾಗಿ ದೋಸೆ ಮಾಡೋಣ ಅಂದ್ಕೊಂಡೆ. ಮತ್ತು ಅವ್ರು ಮುದ್ದೆ ಮಾಡು ಅಂತ ಹೇಳಿದ್ರೆ ಅದಕ್ಕೆ ಮುದ್ದೆ ಮಾಡಿದ್ದೀನಿ ನೋಡಿರಿ. ಓಕೆ, ನಾನು ಊಟ ಮಾಡ್ತೀನಿ, ಬಾಯ್.